ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪರಮಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು ಚಿತ್ತರ್ಗಿ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್ ಇವರ ಶುಭಾಶೀರ್ವಾದದೊಂದಿಗೆ ಹಾಗೂ ಶ್ರೀ ಶಂಭು ಹಿರೇಮಠ ಪ್ರಥಮ ಇಂಟರನ್ಯಾಶನಲ್ ಸ್ಕೂಲ್–ಬೆಂಗಳೂರು ಇವರ ಸಹಯೋಗದೊಂದಿಗೆ ನಾವು ಈ ಅಂತರ್ಜಾಲ ಉಪನ್ಯಾಸ ಮಾಲಿಕೆಯನ್ನ ಪ್ರಾರಂಭ ಮಾಡಿದ್ದೆವು. ಇವತ್ತಿನ ಕಾರ್ಯಕ್ರಮ ನೂರ ಹದಿನೇಳನೆಯ ಕಾರ್ಯಕ್ರಮ. ಈ ಎಲ್ಲ ಹಿಂದಿನ ಕಾರ್ಯಕ್ರಮಗಳಿಗೂ ಆಗಮಿಸಿ ತಮ್ಮ ವಿದ್ವತ್ಪೂರ್ಣ ಉಪನ್ಯಾಸಗಳಿಂದ ವಚನ ಸಾಹಿತ್ಯವನ್ನ ಹಾಗೂ ನಮ್ಮ ವಚನ ಮಂದಾರ ವೇದಿಕೆಯನ್ನ ಶ್ರೀಮಂತಗೊಳಿಸಿದಂಥ ಎಲ್ಲ ವಿದ್ವಾಂಸರುಗಳಿಗೂ ಈ ಮೂಲಕ ನಾವು ಕೃತಜ್ಞತೆ ಹಾಗೂ ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೆಯೇ ಈ ಎಲ್ಲ ಉಪನ್ಯಾಸಗಳಿಗೂ ಕೂಡ ಆಗಮಿಸಿದಂಥ ಎಲ್ಲ ವೀಕ್ಷಕ ಪ್ರಭುಗಳಿಗೂ ಕೂಡ ಈ ಮೂಲಕ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಇಂದಿನ ಕಾರ್ಯಕ್ರಮವನ್ನ ಶ್ರೀಮತಿ ಸುನೀತಾ ಅಂಗಡಿ ಇಳ್ಕಲ್ನವರು ನಿರ್ವಹಣೆ ಮಾಡಲಿದ್ದಾರೆ. ಅವರು ಕಾರ್ಯಕ್ರಮವನ್ನ ಮುಂದುವರ್ಸ್ಬೇಕಂತ ಹೇಳಿ ಅವ್ರಲ್ಲಿ ಕೋರ್ತೇನೆ.
ಅಷ್ಟೇ ಕರೆಕ್ಟ್ ಆಗಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ತುತಿ ನಿಂದೆಗೆ ಕಿವುಡನಾಗಿರಬೇಕು, ಪರದನ ಪರಸತಿಯರಿಗೆ ಅಂಧಕನಾಗಿರಬೇಕು, ವಾಕಿನಿಂ ಪರಬ್ರಹ್ಮವ ನುಡಿಯುವ ಕುತರ್ಕಿಗಳ ಎಡೆಯಲ್ಲಿ ಮಾಗಿಯ ಕೋಗಿಲೆಯಂತೆ ಮೂಕನಾಗಿರಬೇಕು, ಒಂದು ಎಂದು ಅರಿದಲ್ಲಿ ಸಂದೇಹವಿಲ್ಲದಿರಬೇಕು, ಗುಹೇಶ್ವರ ಲಿಂಗದಲ್ಲಿ ತನ್ನ ತಾ ಮರೆದಿರಬೇಕು. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನ ಮನದಲ್ಲಿ ನೆನೆದು, ವೀರವಿರಾಗಿಣಿ ಅಕ್ಕ ಮಹಾದೇವಿಯನ್ನ ನೆನೆದು, ಪರಮದಾಸೋಹಿ ಚಿತ್ತರ್ಗಿ ಶ್ರೀ ವಿಜಯ ಮಹಾಂತೇಶ್ವರನ್ನು ಹೊನ್ಮಂದಿರದಲ್ಲಿ ನೆನೆದು, ಬಸವ ಸ್ವರೂಪಿಗಳು ಮಹಾಂತ ಜೋಳಿಗೆಯ ಶಿವಶಿಲ್ಪಿಗಳಾದ ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳ ದಿವ್ಯಚೇತನಕ್ಕೆ ಶರಣೆಂದು, ಮಾತೃಹೃದಯಗಳಾದ ಪರಮ ಪೂಜ್ಯ ಗುರು ಮಹಾಂತಪ್ಪಗಳ ಶ್ರೀಚರಣಗಳಿಗೆ ವಂದಿಸಿ, ವಚನ ಮಂದಾರ ಶ್ರೀ ಶಂಭು ಹಿರೇಮಠ ಅಧ್ಯಕ್ಷರು, ಪ್ರಥಮ ಪ್ರಥಮ್ ಇಂಟರನ್ಯಾಶನಲ್ ಸ್ಕೂಲ್–ಬೆಂಗಳೂರು ಇವರ ಒಂದು ಸಹಯೋಗದಲ್ಲಿ ನೂರ ಹದಿನೇಳನೇ ಅಂತರ್ಜಾಲ ವಚನ ಸಾಹಿತ್ಯ ಉಪನ್ಯಾಸ ಮಾಲಿಕೆಯಲ್ಲಿ ವಚನ ಸಾಹಿತ್ಯದಲ್ಲಿ ವ್ಯಕ್ತಿತ್ವ ವಿಕಸನ ಎನ್ನುವ ವಿಷಯದ ಕುರಿತು ಉಪನ್ಯಾಸ ನೀಡಲಿರುವ ಸಂಪನ್ಮೂಲ ವ್ಯಕ್ತಿಗಳಾದ ಶರಣ ಡಾಕ್ಟರ್ ಅಶೋಕ್ ನರೋಡೆ, ಕನ್ನಡ ಪ್ರಾಧ್ಯಾಪಕರು, ಕೆಎಲ್ಇ ಪದವಿ ಮಹಾವಿದ್ಯಾಲಯ, ಮಹಾಲಿಂಗಪುರ. ಈ ಒಂದು ಶರಣರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳೊಂದಿಗೆ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಬಸವ ತತ್ವ ಚಿಂತನೆಯ ಮೂಲಕ ಬಸವಾದಿ ಶರಣರ ಒಂದು ಸೇವೆಯನ್ನು ಗೈಯುತ್ತಿರುವ ಇಂದಿನ ಒಂದು ಕಾರ್ಯಕ್ರಮದಲ್ಲಿ ಪ್ರಶ್ನೋತ್ತರ ಸಂವಾದ ಮತ್ತು ನಿರ್ವಹಣೆ ಮತ್ತು ಶರಣು ಸಮರ್ಪಣೆ ಮಾಡಲಿರುವ ರೂವಾರಿಗಳಾದ ಶರಣ ಶ್ರೀ ಡಾಕ್ಟರ್ ವಿಜಯಕುಮಾರ್ ಕಮ್ಮಾರ್ ಅಣ್ಣ ಅವರಿಗೂ ಸಹ ನಾನು ಭಕ್ತಿಯ ಶರಣು ಶರಣಾರ್ಥಿಗಳೊಂದಿಗೆ ಸ್ವಾಗತವನ್ನ ಕೋರುತ್ತೇನೆ.
ನಮಸ್ಕಾರ.
ಅದೇ ರೀತಿ ಬಸವತತ್ವ ಚಿಂತಕರು, ಮಾರ್ಗದರ್ಶಕರು, ಅನುಭಾವಿಗಳಾದ ಶರಣ ಶ್ರೀ ಶಂಕರ್ ದೇವನೂರು ಅಪ್ಪಗಳವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಯೋಗ ನೀಡ ನೀಡುತ್ತಾ ಬಂದಿರುವ ಶರಣ ಶ್ರೀ ಶಂಭು ಹಿರೇಮಠ ಪ್ರಥಮ್ ಇಂಟರನ್ಯಾಶನಲ್ ಸ್ಕೂಲ್ ಅವರಿಗೆ ಹಾಗೂ ಅನುಭಾವಿಗಳಾದ ಶರಣೆ ಡಾಕ್ಟರ್ ಸರ್ವಮಂಗಳ ಸಕ್ರಿ ಅಕ್ಕ ಅವರಿಗೆ ಹಾಗೂ ಶರಣೆ ಡಾಕ್ಟರ್ ರಾಜೇಶ್ವರಿ ಶೀಲ್ವಂತ್ ಅಕ್ಕ ಅವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆ, ವಚನ ಪ್ರಾರ್ಥನೆಯನ್ನು ಮಾಡಲಿರುವ ಕುಮಾರ್ ಸಚಿತ್ ಕೆ ಭದ್ರಾವತಿ ಅವರಿಗೂ ಸಹ ನಾನು ಆತ್ಮೀಯವಾಗಿ ಗೌರವಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಈ ಒಂದು ಅಂತರ್ಜಾಲದ ವೇದಿಕೆಯಲ್ಲಿ ಉಪಸ್ಥಿತ ನನ್ನೆಲ್ಲಾ ಶರಣ ಮನಗಳಿಗೆ, ಶರಣ ತಂದೆ ತಾಯಿಗಳಿಗೆ ಸ್ವಾಗತವನ್ನ ಕೋರುತ್ತೇನೆ. ಆ ವಚನ ಪ್ರಾರ್ಥನೆ ಆ ಜಾಯಿನ್ ಆಗಿರಿ ಅಣ್ಣ ಅವರು? ವಚನ ಪ್ರಾರ್ಥನೆ ಮಾಡೋರು.
ಜಾಯ್ನ್ ಆಗಿದ್ದಾರೆ, ಜಾಯ್ನ್ ಆಗಿದ್ದಾರೆ.
ಹಾ, ಮೊದಲಿಗೆ ವಚನ ಪ್ರಾರ್ಥನೆ. ವಚನ ಪ್ರಾರ್ಥನೆಯನ್ನ ಆ ಕುಮಾರ್ ಸಚಿತ್ ಕೆ ಭದ್ರಾವತಿ ಇವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಸಚಿತ್. ಸುಖವ ಬಲ್ಲಾತ ಸುಖಿಯಲ್ಲ, ದುಃಖವ ಬಲ್ಲಾತ ದುಃಖಿಯಲ್ಲ, ಸುಖ ದುಃಖ ಎರಡನ್ನು ಬಲ್ಲಾತ ಜ್ಞಾನಿಯಲ್ಲ. ಉತ್ತದ ಮುನ್ನ ಸತ್ತವರ ಕುರವ ಬಲ್ಲಡೆ ಬಲ್ಲ ಗುಹೇಶ್ವರ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತಣಿಂದ ಎತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೂ ಎನಗೆಯು ಎತ್ತಣಿಂದ ಎತ್ತ ಸಂಬಂಧವಯ್ಯ. ಶರಣ ಶರಣಾರ್ಥಿ. ಸರ್ವರಿಗೂ ಭಕ್ತಿ ಪೂರ್ವಕ ಶರಣ ಶರಣಾರ್ಥಿ.
ಅಲ್ಲಮ್ಮನ ಒಂದು ವಚನವನ್ನ ಮಾಗಿಯ ಕೋಗಿಲೆಯಂತೆ ಇಂಪಾಗಿ ಆ ತನ್ನ ಒಂದು ಮುದ್ದಾದ ಮುಗ್ಧತೆಯ ಧ್ವನಿಯಿಂದ ಒಂದು ವಚನವನ್ನು ನಿವೇದನೆ ಮಾಡಿ, ಆ ತದನಂತರದಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವ ವಚನದೊಂದಿಗೆ ಈ ಒಂದು ಕಾರ್ಯಕ್ರಮದ ಒಂದು ಆ ಕಾರ್ಯಕ್ರಮಕ್ಕೆ ಚಾಲನೆ ಚಾಲನೆಯನ್ನು ಕೊಟ್ಟಂತ ಆ ಒಂದು ಪುಟಾಣಿಗೆ ಸಚಿತ್ ಅವರಿಗೆ ನಾನು ಶರಣು ಶರಣಾರ್ಥಿಗಳನ್ನ ತಿಳಿಸ್ತೇನೆ. ಶರಣು ಶರಣಾರ್ಥಿ ಪುಟ್ಟ.
ಶರಣು ಶರಣಾರ್ಥಿ.
ಹ್ಮ್ ಈಗ ಆ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಇಂದು ಅನುಭವ ನೀಡಲಿರುವ ಶರಣರಾದ ಡಾಕ್ಟರ್ ಅಶೋಕ್ ನರೋಡೆ ಅವರ ಒಂದು ಪರಿಚಯ. ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವ ಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ಅರಿವಡೆ ಶರಣರ ಸಂಘವೇ ಮೊದಲು ಎನ್ನುವಂತೆ ಈ ಒಂದು ಶರಣರ ಒಂದು ಪರಿಚಯ.
ಶರಣಶ್ರೀ ಡಾಕ್ಟರ್ ಅಶೋಕ್ ನರೋಡೆ, ಕನ್ನಡ ಪ್ರಾಧ್ಯಾಪಕರು, ಕೆಎಲ್ಇ ಪದವಿ ಮಹಾವಿದ್ಯಾಲಯ, ಮಹಾಲಿಂಗಪುರ್. ಶ್ರೀಯುತರು ಮಾರ್ಚ್ ಒಂದು ಹತ್ತೊಂಬತ್ ನೂರ ಅರವತ್ತೈದು ಅಥಣಿಯಲ್ಲಿ ಇವರು ಜನಿಸ್ತಾರ. ಇವರ ತಂದೆಯವರು ಶ್ರೀ ಮುರುಗ್ಯಪ್ಪನವರು ಮತ್ತು ತಾಯಿಯವರು ಶರಣೆ ಚೆನ್ನಮ್ಮನವರು, ಮಡದಿ ಕಾವ್ಯ. ಆ ಅದೇ ಅದೇ ರೀತಿ ಇವರಿಗೆ ಇಬ್ಬರು ಪುತ್ರಿಯರು, ಅಪೂರ್ವ ಮತ್ತು ಸಂಸ್ಕೃತಿ ಅಂತ. ಇವರ ಒಂದು ಪ್ರಾಥಮಿಕ ಮತ್ತು ಪದವಿ ಶಿಕ್ಷಣ ಅಥಣಿಯಲ್ಲಿ ಆಗಿರ್ತದ. ತದನಂತರದಲ್ಲಿ ಕನ್ನಡ ವಿಷಯದಲ್ಲಿ ಎಂ ಎ ಪದವಿ ಧಾರವಾಡದಲ್ಲಿ ಮತ್ತು P H D P H D ಸಹ ಅವರು ಆ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಪಡೆದಿರುತ್ತಾರೆ. ಆ ತದನಂತರದಲ್ಲಿ ರಾಯಬಾಗ್ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ ತಮ್ಮ ಸೇವೆಯನ್ನ ಪ್ರಾರಂಭಿಸಿ ಸದ್ಯ ಈಗ ಅವರು ಮಹಾಲಿಂಗಪುರ ಕೆಎಲ್ಇ ಪದವಿ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ.
ಕಿಟಕಿ ಹಾಕಿ ಎರಡು ಕಿಟಕಿ ಹಾಕಿ ಇಲ್ಲ ಚಕ್ರಿ ಚಕ್ರಿ ಬರ್ತದೆ ಹಾಕಲ್ಲ.
ಶ್ರೀಯುತರು ಮಾನವ ಧರ್ಮ ಒಂದೇ ಎನ್ನುವ ಮನೋಭಾವವುಳ್ಳವರು ಹಾಗೂ ಪಿಎಚ್ ಡಿ ಮತ್ತು ಎಂಫಿಲ್ ನ ಮಾರ್ಗದರ್ಶಕರಾಗಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ದ್ರಾವಿಡನ್ ದ್ರಾವಿಡಿಯನ್ ವಿಶ್ವವಿದ್ಯಾಲಯ ಕುಪ್ಪಂ ಆಂಧ್ರ ಪ್ರದೇಶ್, ಹದಿನೆಂಟು ಪ್ರದೇಶದ ಹದಿನೆಂಟು ವಿದ್ಯಾರ್ಥಿಗಳಿಗೆ ಎಂಫಿಲ್ ಪ್ರದಾನ ಮತ್ತು ಹನ್ನೆರಡು ಪಿಎಚ್ ಡಿ ಪ್ರದಾನ, ಎರಡು ಪಿಎಚ್ ಡಿ ಪ್ರಬಂಧಗಳ ಕೂಡ ಇವರಿಂದ ಸಲ್ಲಿಕೆಯಾಗಿರ್ತದ. ಇಂತಹ ಒಂದು ಅಹ್ ಪ್ರಬುದ್ಧತೆ ಉಳ್ಳಂತಹ ಶ್ರೀಯುತರು ಇವರು ಅಹ್ ಕನ್ನಡ ಒಂದು ಸಾಹಿತ್ಯ ಕ್ಷೇತ್ರ ಕ್ಷೇತ್ರದಲ್ಲಿ ಅಪಾರವಾದ ಒಂದು ಆ ಸಾಹಿತ್ಯದ ಕೃಷಿಯಲ್ಲಿ ಕೃಷಿಯನ್ನು ಮಾಡಿರ್ತಕ್ಕಂಥವ್ರು. ಕನ್ನಡದ ಒಂದು ಕನ್ನಡದಲ್ಲಿ ಅನೇಕ ಕೃತಿಗಳನ್ನ ರಚಿಸಿದವರು. ಕವನ ಸಂಕಲನಗಳನ್ನ ಹೇಳ್ತಾ ಹೋದ್ರೆ ಆ ಬೇಡಿಕೆ, ಆಸ್ಫೋಟ, ನದಿ ಮತ್ತು ನಾನು, ಮಧುರಕ್ಷಣ, ಚಳಿಗಾಲದ ಮುಂಜಾವು, ಮತ್ತೆ ಒಲಿದ ಸಖಿ, ಕವಿ ಕವಿಶೈಲ, ಹೀಗೆ ಅವರ ಒಂದು ಸ್ತ್ರೀ ಅಂದರೆ ಅಷ್ಟೇ ಅಲ್ಲ, ಕವಿತೆ ಕರೋನಾ, ಹೀಗೆ ಅವರ ಒಂದು ಕವನ ಸಂಕಲನಗಳಾದರೆ, ಹೀಗೆ ಸಂಪಾದನಾ ಕೃತಿಗಳ ಕೂಡ ಅವರು ಹ್ಮ್ ಮಾಡಿರುತ್ತಾರೆ. ಏಕಲವ್ಯನ ಪಾತ್ರದ ಅಧ್ಯಯನ, ಅದಕ್ಕೆ ಪಿ ಎಚ್ ಡಿ ಸಹ ದೊರಕಿರ್ತದ. ಗೋಸಾಯಿಗಳು ಜನಾಂಗಿಕ ಅಧ್ಯಯನ, ಮಹಾಭಾರತದ ಏಕಲವ್ಯ ತೌಲನಿಕ ಅಧ್ಯಯನ, ಬಸವಣ್ಣನ ಕುರಿತು ಸಂಶೋಧನೆಗಳು, ಹಳೆಗನ್ನಡ ಸಾಹಿತ್ಯದ ಅನುಸಂಧಾನ, ಕನ್ನಡ ಮಹಾಕಾವ್ಯಗಳಲ್ಲಿ ಬುದ್ಧ, ಈ ರೀತಿಯ ಒಂದು ಕೃತಿಗಳ ಸಂಶೋ ಸಂಶೋಧನೆ ಕೂಡ ಇವರಿಂದ ಆಗಿರ್ತದ. ಮತ್ತು ಪ್ರ ಇವರ ಒಂದು ವಿಮರ್ಶ ವಿಮರ್ಶಕರು ಕೂಡ ಹೌದು. ಅದೇ ರೀತಿ ಇವರ ಒಂದು ವ್ಯಕ್ತಿ ಚಿತ್ರಗಳು, ಸ್ಥಳ ಪರಿಚಯಗಳ ಅಂದ್ರೆ ಅಡವಿ ಸಿದ್ದೇಶ್ವರ ಮಠದ ಪರಂಪರೆ ಮತ್ತು ಅಥಣಿ ಆ ಹಿರಿಮೆ ಗರಿಮೆ ಎನ್ನುವ ಕುರಿತು ಅವರು ಸ್ಥಳ ಪರಿಚಯದ ಗ್ರಂಥವನ್ನು ಕೂಡ ಮಾಡಿರ್ತಾರ. ವ್ಯಕ್ತಿ ಚಿತ್ರಣಗಳು ಸಹ ಅವರು ಆ ಆಧುನಿಕ ವಚನಕಾರರು, ಧರ್ಮ ಮತ್ತು ಸಾಹಿತ್ಯ, ಭೂಶೃಂಗಗಳು, ಮೇರುಗಿರಿಗಳು, ತೋರುಗಂಬಗಳು, ಆ ಶಿಖರಗಾಮಿಗಳು ಎನ್ನುವ ಒಂದು ವ್ಯಕ್ತಿ ಚಿತ್ರಗಳ ಕೃತಿಗಳು ಅವರಿಂದ ಹೊರಬರ್ತಾವು. ಕನ್ನಡಾಂಬೆಯ ಮೇಲೆ ಅಪಾರವಾದ ಪ್ರೀತಿ ಗೌರವವುಳ್ಳ ಇವರು ಕನ್ನಡ ಸಾಹಿತ್ಯಕ್ಕೆ ಆ ಸಾಹಿತ್ಯದ ಕೃಷಿಯಲ್ಲಿ ಅಪಾರವಾದ ಕೊಡುಗೆಯನ್ನ ಕೊಟ್ಟಂತ ಶರಣರು ಇವರಾಗಿರ್ತಾರ. ಪ್ರವಾಸ ಕಥನಗಳು, ಹದಿನಾರು ಪ್ರವಾಸ ಕಥನಗಳು ಇವರಿಂದ ಮೂಡಿ ಬಂದಾವು. ಅದೇ ರೀತಿ ಸಂಪಾದನೆ ಸಂಪಾದನೆ ನಲವತ್ತೈದು ಕೃತಿಗಳ ಒಟ್ಟು ಇವರು ನಲವತ್ತೈದು ಕೃತಿಗಳನ್ನ ಸಂಪಾದನೆ ಮತ್ತು ಸಂಕಲನ ಮಾಡಿರ್ತಾರೆ. ಶ್ರೀಯುತ ಗುರುಗಳಿಂದ ಇವು ಆಗ್ಯಾವು. ಮೂವತ್ತೆರಡು ಜೀವನ ಚರಿತ್ರೆಯ ಕೃತಿಗಳು ಇವರಿಂದ ಹೊರಬಂದಿರ್ತಾವು. ಅದೇ ರೀತಿ ಎಂಟು ಅಂಕಣಗಳ ಒಂದು ಬರಹವನ್ನು ಸಹ ಶ್ರೀಯುತರು ಮಾಡಿರ್ತಾರೆ. ಕನ್ನಡಮ್ಮ, ಸಮಾಜವೀರ, ಗೋಕಾಕ್ ಟೈಮ್ಸ್, ಶರಣಚೇತನ, ಜನಮತರಂಗ, ವಿಕಸಂ, ಅಂಬಾದರ್ಶನ, ಮಾಳಿ, ಮಾಳಿವಾಣಿ, ಹೀಗೆ ಅವರು ಪುಸ್ತಕ ಪರಿಚಯ, ವ್ಯಕ್ತಿ ವಿಶೇಷ, ಜನಪದ ಸಂಪದ, ಆಧುನಿಕ ವಚನಕಾರರು, ಹೊಸ ಪುಸ್ತಕ, ನಾಟ್ಯ ಸಂಗಾತಿ, ಹೀಗೆ ಹತ್ತು ಹಲವಾರು ಅಂಕಣ ಬರಹಗಾರರು ಸಹ ಇವರು ಆಗಿರುತ್ತಾರೆ. ಅದೇ ರೀತಿ ಹದಿನೆಂಟು ವಿಶೇಷ ಚಿಂತನೆಗಳು ಮತ್ತು ಹನ್ನೆರಡು ಚಿಂತನೆಗಳನ್ನ ಇವರು ಬಾನುಲಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪ್ರಸಾರವನ್ನ ಮಾಡಲ ಮಾಡಿರ್ತ ಮಾಡಲಾಗಿರ್ತದ. ಇಂತಹ ಒಂದು ವಿಶೇಷ ವ್ಯಕ್ತಿತ್ವವುಳ್ಳ ಮಹ ಮಹನೀಯರಿಗೆ ಅನೇಕ ಪ್ರಶಸ್ತಿಗಳ ಗರಿಮೆಗಳು ಸಹ ಏನ್ ಕಡಿಮೆ ಇಲ್ಲ. ಅವುಗಳನ್ನ ಹೇಳ್ತಾ ಹೋದ್ರ ಆ ನಮಗ ಹೇಳೋದಕ್ಕೆ ನನ್ ದನಿನೇ ಆಗೋದಿಲ್ಲ, ಹಂಗಾಗತ್ತ. ಒಂದು ಕರಿಯನ್ನ ಕನ್ನಡಿಯಲ್ಲಿ ಹಿಡಿದು ತೋರಿಸಿದಾಗ ನಾನು ಅವರ ಒಂದು ಪರಿಚಯನ ಮಾಡಿಕೊಡ್ತಾ ಇದ್ದೀನಿ. ಆ ಎಂಬತ್ತನೇ ಗಣರಾಜ್ಯೋತ್ಸವ ಸ್ಮರಣಾರ್ಥ ಪೌರ ಸನ್ಮಾನ, ಅಡ್ವೈಸರ್ ಕಾವ್ಯ ರಾಜ್ಯ ಕಾವ್ಯ ಪುರಸ್ಕಾರ, ಲಿಂಗೈಕ್ಯ ಮಲ್ಲಿಕಾರ್ಜುನ ಔಟೆ ಆದರ್ಶ ಶಿಕ್ಷಕ ಪ್ರಶಸ್ತಿ, ಲಿಂಗೈಕ್ಯ ಚೆನ್ನಮ್ಮ ಕೋಟಿ ಆದರ್ಶ ಶಿಕ್ಷಕ ಪ್ರಶಸ್ತಿ, ಗುರುತಿಲಕ ರಾಜ್ಯ ಪ್ರಶಸ್ತಿ, ಬೆಸ್ಟ್ ಲೆಕ್ಚರರ್ ಅನ್ನುವ ಅವಾರ್ಡ್ ಸಹಿತ ಅವರು ಗುರುತಿಲಕ ಎನ್ನುವ ರಾಜ್ಯ ಪ್ರಶಸ್ತಿನ ಪಡೆದಿರ್ತಾರೆ. ಪ್ರಭುಭೂಷಣ ಪ್ರಶಸ್ತಿ ಅಲ್ಲಮ ಪ್ರಭು ವಿರಕ್ತ ಮಠದಿಂದ ಕೊಡ ಕೊಡ ಮಾಡ್ಲಾಗ್ತದ. ಜಿಲ್ಲಾ ಸಮ್ಮೇಳನದ ಸವಿನೆನಪಿನಲ್ಲಿ ಕಾವ್ಯ ಪ್ರಶಸ್ತಿ, ರಾಜ್ಯ ಮಟ್ಟದ ಕನಕದಾಸ ಪ್ರಶಸ್ತಿ, ರಾಜ್ಯ ಮಟ್ಟದ ಮಹಾತ್ಮ ಫುಲೆ ಪ್ರಶಸ್ತಿ, ಅಥಣಿ ತಾಲೂಕಾ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ, ಹೀಗೆ ಅಕಾಡೆಮಿಯಿಂದ ಸಾಹಿತ್ಯಾವಲೋಕನ, ಗಡಿನಾಡಿನ ರಾಜ್ಯ ಮಟ್ಟದ ಜಾನಪದ ಕಲಾಮೇಳದ ಸರ್ವಾಧ್ಯಕ್ಷತೆ, ಸಾಧಕರಿಗೆ ಸನ್ಮಾನ, ರಾಜ್ಯ ಮಟ್ಟದ ಶ್ರೇಷ್ಠ ಸಂಶೋಧಕ ಪ್ರಶಸ್ತಿ, ಬಾಗಲಕೋಟೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಮಟ್ಟದ ಕೌಜಲಗಿ ಸಾಹಿತ್ಯ ಕುಂದಣ ಪ್ರಶಸ್ತಿ, ಸಾಹಿತ್ಯ ಸಂಜೀವಿನಿ ಪ್ರಶಸ್ತಿ, ಆ ಜ್ಞಾನರತ್ನ ರಾಜ್ಯ ಮಟ್ಟದ ಪ್ರಶಸ್ತಿ, ಕರ್ನಾಟಕ ದರ್ಶನ ಪತ್ರಿಕೆ ಹುಬ್ಬಳ್ಳಿಯಿಂದ ಸಹ ಅವರು ಜ್ಞಾನ ದೀಪ ರಾಜ್ಯ ಮಟ್ಟದ ಸಾಹಿತ್ಯ ಪ್ರಶಸ್ತಿ, ಜ್ಞಾನರತ್ನ ರಾಜ್ಯ ಮಟ್ಟದ ಪ್ರಶಸ್ತಿ ಕರ್ನಾಟಕ ದರ್ಶನ ಪತ್ರಿಕೆಯಿಂದ ಇವರು ಪಡೆಯಲ ಪಡೆಯಲಾಗಿರ್ತದ. ರಾಷ್ಟ್ರೀಯ ಪಂಡಿತ ರತ್ನ ಪ್ರಶಸ್ತಿ ಎನ್ನುವ ಒಂದು ಪ್ರಶಸ್ತಿ ಕೂಡ ಇವರು ಭಾಜನರಾಗಿರ್ತಾರ. ಇದೇ ರೀತಿ ಒಂದು ವಿಶೇಷತೆ ಏನಂದ್ರ ಈ ಒಂದು ಲೇಖಕರ ಮೇಲೆ ಬರೆದಂತಹ ಕೃತಿಗಳ ಮೇಲೆಯೇ ಮತ್ತೊಂದು ಕೃತಿಗಳು, ಇದೇ ಲೇಖಕರನ್ನು ಕುರಿತು ಮತ್ತೆ ಕೃತಿಗಳನ್ನು ಕೂಡ ರಚಿಸಲಾಗಿರ್ತದ. ಅಂತಹ ಹತ್ತು ಹಲವಾರು ಕೃತಿಗಳನ್ನು, ಇಪ್ಪತ್ತೊಂದು ಕೃತಿಗಳು ಇವರ ಮೇಲೆಯೇ ಬರೆದಂತಹ ಕೃತಿಗಳಾಗಿರ್ತಾವು. ಆ ಮತ್ತೆ ಈ ಈ ಒಂದು ಮಹನೀಯರಿಗೆ ಒಂದು ಏನಂದ್ರೆ ಪ್ರವಾಸವನ್ನ ಕೈಗೊಳ್ಳುವ ಕೈಗೊಂಡಿರ್ತಾರೆ. ಅನೇಕ ದೇಶಗಳು, Singapore, Malaysia, Thailand, England, France, Holland, ಹೀಗೆ Germany, Switzerland, Austria, Venice, Italy, Rome, Vatican, Bhutan, Abu Dhabi, Dubai, Sharjah, Maldives, Muscat, Japan, Philippines, Taiwan, ಹೀಗೆ ಇವರು ಅನೇಕ ಕೋಶವನ್ನ ದೇಶವನ್ನು ಸುತ್ತು ಕೋಶವನ್ನು ಓದು ಅನ್ನೋ ಹಾಗೆ ಶ್ರೀಯುತರು ಆ ಪರಿಪಕ್ವವಾಗಿರುವ ಮಾಗಿಯ ಒಂದು ಹಣ್ಣು, ಮಾಗಿದ ಒಂದು ಹಣ್ಣು ಅಂತ ನಾ ಹೇಳ್ತೀನಿ. ಅವರಲ್ಲಿ ಜ್ಞಾನ ಅಪಾರವಾಗಿದೆ. ಇಂತಹ ಒಂದು ಶರಣರ ಒಂದು ಅನುಭವವನ್ನ ಇವತ್ತು ನಾವು ಉಪನ್ಯಾಸದ ಮೂಲಕ ಕೇಳುವ ಕೇತು ಕೇಳಲು ಕಾತುರರಾಗಿದ್ದೇವೆ. ಇವರು ಇವರಿಗೆ ಇನ್ನೂ ಹತ್ತು ಹಲವಾರು ನೂರಾರು ಕೃತಿಗಳು ಆ ಇವರಿಂದ ಹೊರಬರಲಿ, ಪ್ರಶಸ್ತಿಗಳು ಇವರಿಗೆ ಸಿಗಲಿ, ಆ ಹಾಗೆ ಇವರ ಒಂದು ಕನ್ನಡಾಂಬೆಯ ಒಂದು ಸೇವೆ ಕನ್ನಡ ಸಾಹಿತ್ಯಕ್ಕೆ ಅಪಾರವಾಗಿ ಸಿಗಲಿ ಅಂತ ನಾನು ಮನಸಾರೆ ಹಾರೈಸ್ತಾ, ಬಸವಾದಿ ಶರಣರ ಮತ್ತು ಮಹಾಂತರ ಕರುಣೆ ಅಂತಃಕರಣ ಈ ಒಂದು ಮಹನೀಯರಿಗೆ ಸದಾಕಾಲ ಇರಲಿ ಅಂತ ಹಾರೈಸ್ತಾ, ಈಗ ಅವರ ಒಂದು ಆ ನಾವು ಉಪನ್ಯಾಸವನ್ನು ಕೇಳಲು ಕಾತುರಾಗಿದ್ದೇವೆ. ವಚನ ಸಾಹಿತ್ಯದಲ್ಲಿ ವ್ಯಕ್ತಿತ್ವ ವಿಕಸನ ಎನ್ನುವ ಒಂದು ವಿಷಯದ ಮೇಲೆ ಆ ಶ್ರೀ ಶರಣರಾದ ಡಾಕ್ಟರ್ ಅಶೋಕ್ ನರಡೆ ನರೋಡೆ ಗುರುಗಳಿಂದ ಈಗ ಅನುಭವ. ಶ್ರೀಯುತರು ಉಪನ್ಯಾಸವನ್ನು ನೀಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ನಮಸ್ಕಾರ. ನಮಸ್ಕಾರ. ಶರಣು ಶರಣಾರ್ಥಿಗಳು
ಶರಣ ಶರಣಾರ್ಥಿ.
ಸರ್ವರಿಗೂ ಸಂಜೆಯ ಶುಭಾಶಯಗಳನ್ನ ಹೇಳ್ತಾ ವಚನ ಮಂದಾರ ಕಾರ್ಯಕ್ರಮ ಒಂದು ನೂರ ಹದಿನೇಳು ಎಲ್ಲ ಬಸವಾಭಿಮಾನಿಗಳಿಗೆ, ವಚನ ಸಾಹಿತ್ಯ ಅಧ್ಯಯನಶೀಲರಿಗೆ ಹತ್ತು ಬೆರಳಚ್ಚಿ ನಮಸ್ಕರಿಸ್ತಾ, ಬಹಳ ಮುಖ್ಯವಾಗಿ ಶ್ರೀ ಶಂಭು ಹಿರೇಮಠ ಅಧ್ಯಕ್ಷರು, ಪ್ರಥಮ ಇಂಟರ್ನ್ಯಾಷನಲ್ ಸ್ಕೂಲ್ ಬೆಂಗಳೂರು ಇವರ ಸಹಯೋಗದಲ್ಲಿ ಒಂದು ನೂರ ಹದಿನೇಳನೇ ಅಂತರ್ಜಾಲ ವಚನ ಸಾಹಿತ್ಯ ಉಪನ್ಯಾಸ ಮಾಲಿಕೆ ಇಳಕಲ್ ಪೂಜರನ್ನ ಸ್ಮರಿಸಿಕೊಳ್ತಾ, ಪೂಜ್ಯ ನಿರುಪಾದಿಶರಿಗೆ ಮತ್ತು ಅತುನಿಶರಿಗೆ ನಮಿಸ್ತಾ, ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಒಂದು ನೂರ ಹದಿನಾರು ಪೂರೈಸಿ ಒಂದು ನೂರ ಹದಿನೇಳನೇಕ್ಕೆ ದಾಪುಗಾಲಿಟ್ಟಿರುವಂತ ಈ ಸಂದರ್ಭದೊಳಗ ಎಲ್ಲ ಜವಾಬ್ದಾರಿಯನ್ನ ವಹಿಸಿಕೊಂಡಂತ ಉಸ್ತುವಾರಿ ಸಂಯೋಜಕರಾಗಿರುವಂತಹ ಶ್ರೀ ವಿಜಯ್ ಕುಮಾರ್ ಕಮ್ಮಾರ್ ಅವರ ಸ್ನೇಹಕ್ಕೆ, ಪ್ರೀತಿಗೆ, ವಿಶ್ವಾಸಕ್ಕೆ ನೂರೊಂದು ನಮನಗಳನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಶಂಕರ್ ಬೇವನೂರ್ ಪೂಜಾರಿಗೆ, ಜೊತೆಗೆ ಇದರ ಜೊತೆಗೆ ಕೈಗೂಡಿಸಿರುವಂತಹ ಡಾಕ್ಟರ್ ಸರ್ವಮಂಗಳ ಸಕ್ರಿ ಅವರಿಗೆ, ಡಾಕ್ಟರ್ ರಾಜೇಶ್ವರಿ ಶೀಲ್ವಂತ್ ಇವರಿಗೆ ವಂದಿಸ್ತಾ, ಇದೀಗ ತಾನೇ ಪರಿಚಯಿಸಿರುವಂತಹ ಇಳ್ಕಲದ ಸಹೋದರಿ ಅವರಿಗೆ ಕೂಡ ಗೌರವ ಆಧಾರದ ನಮನಗಳನ್ನು ಸಲ್ಲಿಸ್ತಾ, ಶರಣ ಬಂಧುಗಳಿಗೆ, ವಚನ ಅಧ್ಯಯನಶೀಲರಿಗೆ, ಬಸವ ಭಕ್ತರಿಗೆ ನಾನು ನಮಸ್ಕರಿಸ್ತಾ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇದೀಗ ಸಹೋದರಿ ಏನು ಪರಿಚಯಿಸಿದಳಲ್ಲ ಅದನ್ನ ಒಂದು ಕ್ಷಣ ಬದಿಗಿಟ್ಟು ಮರ್ತು ಬಿಟ್ಟು ನಾನು ನಿಮ್ಮೊಂದಿಗೆ ಒಂದಿಷ್ಟು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಆ ಕಮಾರ್ ಅವರು ಮತ್ತೆ ಮತ್ತೆ ನಾನು ಕೇಳ್ಕೊಂಡಿದ್ರು. ನನ್ನ ಒಂಥರ ಅರೆ ಅಲೆಮಾರಿ ಆಗಿರೋದ್ರಿಂದ ತಿರುಗಾಟ, ಓಡಾಟ ಇವುಗಳ ನಡುವೆ ನನಗೆ ಒಪ್ಕೊಳ್ಳಿಕ್ಕೆ ಆಗಿರ್ಲಿಲ್ಲ. ಈಗ ಮೊನ್ನೆ ಒಂದು ಡೇಟ್ ಕೊಟ್ಟು ಆಯ್ತು ತಗೊಳ್ರಿ ಮಾತಾಡ್ತೀನಿ ಅಂತ ಹೇಳಿದ್ದೆ. ಅವ್ರು ತಕ್ಷಣ ಸರ್ ನಿಮ್ಗೆ ಮಾತಾಡ್ಬೇಕು ಅಂತ ಡೇಟ್ ಕೊಟ್ರು. ಆ ಪ್ರೀತಿ ಇದೆಯಲ್ಲ, ಆ ವಿಶ್ವಾಸ ಇದೆಯಲ್ಲ, ಅಭಿಮಾನ ಇದೆಯಲ್ಲ, ಅದಕ್ಕೆ ಏನ್ ಹೇಳಿದ್ರು ಕಡಿಮೆ, ಎಷ್ಟು ಹೇಳಿದ್ರು ಕಡಿಮೆ. ಅವರ ಸಂತತಿ ಸಾವಿರ ಆಗ್ಲಿ ಅಂತ ಹೇಳ್ತಾ, ಇವತ್ತಿನ ಸಂದರ್ಭದೊಳಗ ಹ್ಮ್ ಆಧುನಿಕ ವಿದ್ಯಮಾನ ಒಳಗಡೆ ಈ ಮೊಬೈಲ್ ಬಂದು ಅಥವಾ ಇಂಟರ್ನೆಟ್ ಬಂದು ಅಥವಾ ಇನ್ನೆಷ್ಟರ ವಾಟ್ಸಪ್, ಫೇಸ್ಬುಕ್, ಇಂಟ್ರಾ ಇನ್ಸ್ಟಾಗ್ರಾಮ.